ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 17. ವಸಿಷ್ಠ ಮತ್ತು ಅದಿತಿ ಇಬ್ಬರಿಗೂ ಒಲವಾಗಿದೆ. ಆದರೆ ಹೇಳ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಇಬ್ಬರು ಕೂಡ ಗಜಲಕ್ಷ್ಮಿ ಅವರ ಮಾತಿಗೆ ಕಟ್ಟು ಬಿದ್ದಿದ್ದಾರೆ. ಆದರೆ ಗಜಲಕ್ಷ್ಮಿ ಅವರಿಗೂ ಕೂಡ ಮನಸ್ಸಲ್ಲಿ ಅದಿತಿ ಬಗ್ಗೆ ಒಳ್ಳೆ ಭಾವನೆ ಬಂದಿದೆ. ಆದರೆ ಬಾಯಿ ಬಿಟ್ಟು ಹೇಳಲಿಲ್ಲ. ಅವಳನ್ನ ಸೊಸೆ ಅಂತ ಸ್ವೀಕರಿಸೋಕೆ ತನ್ನ ಗಂಡನ ಮಾತಿಗೆ ಕಟ್ಟು ಬಿದ್ದು ಪರಿಸ್ಥಿತಿಯ ಕೈಗೊಂಬೆ ಆಗಿದ್ದಾರೆ. ಸೂರ್ಯನಾರಾಯಣ್ ಅವರು ಬದುಕಿದ್ರೆ ಹೇಗಾದ್ರೂ ಮಾಡಿ ಅವರನ್ನ ಒಪ್ಪಿಸ್ಬೋದಿತ್ತು. ಆದರೆ ಅವರ ಕೊನೆ ಆಸೆ ಇದ್ದಿದ್ದೇ ವಸಿಷ್ಠನಿಗೆ ತನ್ನ ತಂಗಿ ಮಗಳನ್ನ ತಂದ್ಕೋಬೇಕು ಅಂತ, ಈ ಮನೆ ಸೊಸೆಯಾಗಿ ಬರಬೇಕು ಅವಳು ಅಂತ. ಈ ಒಂದು ಕಾರಣಕ್ಕೆ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡಿರೋದು ಗಜಲಕ್ಷ್ಮಿ ಅವರು. ಮುಂದೆ ಅದಿತಿ ಇಟ್ಟು ಹೋಗಿದ್ದ ಗ್ರೀನ್ ಟೀಯನ್ನ ಕುಡಿದ ವಸಿಷ್ಠ ಜಿಮ್ ರೂಮಲ್ಲಿ ತನ್ನ ದೇಹವನ್ನು ದಂಡಿಸಿ ವಾಪಸ್ ತನ್ನ ರೂಮಿಗೆ ಬಂದೋನು ಸ್ನಾನ ಮಾಡಿ ರೆಡಿಯಾಗಿ ಕೆಳಗಡೆ ಬಂದ. ಅವನು ಬರೋ ಅಷ್ಟರಲ್ಲಿ ಅದಿತಿ ಅಡುಗೆ ಮನೆಯನ್ನ ಹೊಕ್ಕಿ ಬಿಸಿ ಬಿಸಿಯಾದ ಇಡ್ಲಿ, ವಡೆ ಮತ್ತು ಸಾಂಬಾರ್ ಮಾಡಿದ್ಲು. ಮನೆಯಲ್ಲಿ ಅವರಿಬ್ಬರೇ ಆಗಿದ್ರಿಂದ ಒಂದೇ ತಿಂಡಿಯನ್ನ ಮಾಡಿದ್ಲು ಅದಿತಿ. ಅದಿತಿಯನ್ನ ಮಾತನಾಡಿಸೋ ಆಸೆ ಆಗಿತ್ತು ವಸಿಷ್ಠನಿಗೆ. ಆದರೆ ಹೇಗೆ ಮಾತಾಡಿಸ್ಬೇಕು ಅಂತಾನೆ ತಿಳಿಯದಾಯಿತು. ಡೈನಿಂಗ್ ಟೇಬಲ್ ಹತ್ರ ಬಂದೋನು ಚೇರ್ ಎಳ್ಕೊಂಡು ಕೂತ್ಕೊಂಡ. ಚೇರ್ ಎಳೆದ ಸದ್ದಿಗೆ ಅಡುಗೆ ಮನೆಯಿಂದ ಒಂದೇ ಉಸಿರಿಗೆ ಓಡ್ ಬಂದ ಅದಿತಿ ಅವನಿಗೆ ಪ್ಲೇಟಿಟ್ಟು ಇಡ್ಲಿ ವಡೆ ಬಡಿಸಿ ಸಣ್ಣ ಬೌಲ್ಗೆ ಸಾಂಬಾರ್ ಬಡಿಸಿ ಪಕ್ಕದಲ್ಲಿದ್ದ ಗಾಜಿನ ಲೋಟಕ್ಕೆ ನೀರನ್ನು ಹಾಕಿ ಅವನಿಗೆ ಅಂತರದಲ್ಲಿ ನಿಂತ್ಲು. ಮನೆಯಲ್ಲಿ ಅವರಿಬ್ಬರೇ ಇದ್ದಿದ್ರಿಂದ ಅದಿತಿ ಅವಳ ಹೃದಯ ಬಡಿತ ಜೋರಾಗಿ ಹೊಡ್ಕೋತಾ ಇತ್ತು. ನಿನ್ನೆ ಮಧ್ಯಾಹ್ನ ಕೂಡ ನಾನು ಇವರ ರೂಮಲ್ಲೇ ಮಲಗಿದ್ದೆ. ಅದು ಅವರೇ ತಂದು ನನ್ನನ್ನು ಮಲಗಿಸಿದ್ದು. ಅದು ಪರವಾಗಿಲ್ಲ, ಆದರೆ ರಾತ್ರಿ ನಾನು ಹೇಗೆ ಅವರ ರೂಮಲ್ಲಿ ಮಲ್ಕೊಂಡೆ? ಅವರಿಗೆ ನಿದ್ದೆ ಬಂದ ತಕ್ಷಣ ನಾನಾದರೂ ಎದ್ದು ಹೋಗ್ಬೇಕಿತ್ತಲ್ವಾ? ನೀನು ಯಾಕೆ ನನ್ನ ರೂಮಲ್ಲಿ ಮಲಗದೆ? ಅದು ಅಲ್ಲದೆ ನನ್ನ ಎದೆ ಮೇಲೆ ನೀನು ಯಾಕೆ ಮಲಗಿದ್ದೆ? ಅದಕ್ಕೆ ಪರ್ಮಿಷನ್ ಕೊಟ್ಟೋರು ಯಾರು ನಿನಗೆ ಅಂತೆಲ್ಲ ವಸಿಷ್ಠ ಪ್ರಶ್ನೆ ಮಾಡ್ಬೋದು ಅಂತ ಅವಳು ನಿರೀಕ್ಷೆ ಮಾಡಿ ಹೆದರಿದ್ಲು. ಹೆದರಿಕೆಗೆ ಅವಳ ಹಣೆಯಲ್ಲಿ ಬೆವರ ಹನಿಗಳು ಸಾಲ್ಗಟ್ಟಿದ್ವು. ಸೀರೆ ತುದಿಯಲ್ಲಿ ಆ ಬೆವರನ್ನ ಒರೆಸ್ಕೊಳ್ತಾ ಇದ್ದಿದ್ದನ್ನ ವಸಿಷ್ಠ ಕಿರುಗಣ್ಣಲ್ಲೇ ಗಮನಿಸ್ದ. ಆದರೆ ಏನೊಂದು ಹೇಳಲಿಲ್ಲ. ಕಿರುನಕ್ಕು ತಿಂಡಿ ತಿನ್ನೋದನ್ನ ಮುಂದುವರೆಸ್ದ. ವಸಿಷ್ಠ ತಿಂಡಿಯನ್ನ ತಿಂದು ಮುಗಿಸುತ್ತಾ ಇದ್ದಂತೆ ಅಲ್ಲಿಂದ ಎದ್ದ. ಅವನು ತಿಂಡಿ ತಿಂದು ಬಿಟ್ಟ ತಟ್ಟೆಯನ್ನ ತಗೊಂಡು ಹೋಗಿ ಸಿಂಕ್ನಲ್ಲಿ ಹಾಕಿ ಉಳಿದ ಪಾತ್ರೆಗಳನ್ನ ಬೆಳಗ್ತಾ ನಿಂತಿದ್ಲು. ಎಷ್ಟು ಹೊತ್ತು ಹಾಲ್ನಲ್ಲಿ ಸೋಫಾ ಮೇಲೆ ಕೂತಿದ್ದ ವಸಿಷ್ಠನಿಗೆ ಅದಿತಿ ಹತ್ರ ಮಾತಾಡಲೇಬೇಕು ಅನ್ನೋ ಹುಚ್ಚು ಬಯಕೆ ಕಾಡ್ತು. ಮನಸ್ಸು ತಡಿದೆ ಅಡುಗೆ ಮನೆ ಬಾಗಿಲಿಗೆ ಹೋಗಿ ನಿಂತ್ಕೊಂಡ. ಅದಿತಿ ಪಾತ್ರೆ ತೊಳಿತಾ ಇದ್ಲು. ಅದಿತಿ ಅಂತ ಅತಿ ಮೃದುವಾಗಿ ಕರೆದು ಅವಳ ಹತ್ರ ಹೋಗಿ ನಿಂತ್ಕೊಂಡ. ವಸಿಷ್ಠ ಅದಿತಿ ಅಂತ ಅತಿ ಮೃದುವಾಗಿ ಕರೆದಾಗ ಅವಳ ಎದೆ ಬಡಿತ 100ರ ಗಡಿ ದಾಟಿ ಅವಳ ಕೆನ್ನೆ, ಮೂಗು ಮತ್ತು ಕಿವಿಯೆಲ್ಲ ನಾಚಿಕೆಯಿಂದ ಕೆಂಪಾಯಿತು. ಕಾರಣ ಮಾತ್ರ ಅವಳಿಗೂ ತಿಳಿಲಿಲ್ಲ.
ಅವನಿಗೆ ಬೆನ್ನು ಹಾಕ್ದೋಳು ತಲೆ ತಗ್ಗಿಸಿ, ಹೇಳಿ ಸರ್ ಅಂತ ಕೇಳಿದ್ಲು. ಈಗ ಮಾತಿಗೆ ತಡಕಾಡುವಂತಹ ಸರದಿ ವಸಿಷ್ಠನದ್ದಾಗಿತ್ತು. ಅವಳನ್ನ ಮಾತಾಡಿಸ್ಲೇಬೇಕು ಅನ್ನೋ ಹುಚ್ಚು ಬಯಕೆ ಹತ್ತಿಕ್ಕಲಾಗದೆ ಅವಳನ್ನ ಮಾತಾಡ್ಸೋಕೆ ಅಡುಗೆ ಮನೆಗೆ ಬಂದೋನಿಗೆ ಮಾತುಗಳಿಗೆ ತಡ್ಕಾಡುವಂತಾಯಿತು. ಅದು ಅದು ಅಂತ ತೊದಲ್ದೋನು ಅವಳ ಮುಖವನ್ನೊಮ್ಮೆ ನೋಡ್ದ. ಹಿಂದಿನ ದಿನ ಮಧ್ಯಾಹ್ನ ತಾನು ಅವಳ ಕುತ್ತಿಗೆಯನ್ನ ಹಿಡಿದಿದ್ದ ಜಾಗ ಈಗಲೂ ಕೆಂಪಾಗಿತ್ತು. ಅದನ್ನ ಗಮನಿಸ್ದೋನು ಅವಳ ಅತಿ ಸನಿಹಕ್ಕೆ ಬಂದೋನು, ನನ್ನಿಂದ ನಿಂಗೆ ತುಂಬ ನೋವಾಯಿತು, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ, ಸಾರಿ ಅಂತ ಹೇಳ್ದ. ಅದ್ಯಾಕೋ ಅವಳು ನೋವನ್ಭವಿಸ್ತಾ ಇದ್ರೆ ವಸಿಷ್ಠನಿಗೆ ಮನಸ್ಸಲ್ಲಿ ಸಂಕಟ ಆಗ್ತಿತ್ತು. ನನ್ನನ್ನು ಕ್ಷಮಿಸು ಅದಿತಿ, ನಾನು ನಿನ್ನ ಜೊತೆ ತುಂಬ ರೂಡಾಗಿ ನಡ್ಕೊಂಡೆ. ಯಾರೇ ಆದರೂ ಒಂದು ಹೆಣ್ಣಿನ ಹತ್ರ ಅಷ್ಟು ಕೆಟ್ಟದಾಗಿ ನಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ನಾನು ಆ ರೀತಿ ನಿನ್ನ ಹತ್ರ ನಡ್ಕೊಂಡೆ. ನನ್ನ ಅಮ್ಮ ನನಗೆ ಸರಿಯಾದ ಸಂಸ್ಕಾರವನ್ನೇ ಕಲಿಸಿದ್ದಾರೆ. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ನಿನ್ನ ಹತ್ರ ಆ ರೀತಿ ನಡ್ಕೋಬಾರ್ದಾಗಿತ್ತು ಅಂತ ಹೇಳ್ದೋನು ಅವಳ ತಲೆ ಸವರಿ ತಿರುಗಿ ನೋಡದೆ ಅಲ್ಲಿಂದ ಹೋದ. ಅವನು ತಲೆ ಸವರಿ ಹೋದ ತಕ್ಷಣ ನಿಂತಲ್ಲೇ ಕುಸಿದು ಮಂಡಿಯೂರಿ ಕೂತ್ಕೊಂಡ್ಬಿಟ್ಲು ಅದಿತಿ. ಅವಳ ಮನಸ್ಸಿಗೆ ತುಂಬ ನೋವಾಗಿತ್ತು. ಯಾಕಂದರೆ ನಿನ್ನೆಯಿಂದ ಅವಳು ತುಂಬ ಗೊಂದಲದಲ್ಲಿ ಇದ್ಲು. ಮನೆಯಲ್ಲಿ ಎಲ್ಲರೂ ಇದ್ದಾಗ ಅವಳ ಪಾಡಿಗವಳು ಇರ್ತಿದ್ಲು. ಆದರೆ ತಾನು ಒಂದು ತಿಂಗಳಿಂದ ವಸಿಷ್ಠ ಸರನ್ನು ಅವಾಯ್ಡ್ ಮಾಡ್ತಾ ಇರೋದಕ್ಕೆ ಅವರಿಗೆ ಈ ರೀತಿ ಕೋಪ ಉಂಟು ಮಾಡಿದೆ ಅಂತ ಸ್ವತಃ ಅವಳಿಗೂ ತಿಳಿದಿರಲಿಲ್ಲ. ವಸಿಷ್ಠ ಅವಳ ಕೊರಳನ್ನು ಹಿಡಿದಿದ್ದಾಗಲೂ ಅವಳಿಗೆ ನೋವಾಗಿರಲಿಲ್ಲ. ಯಾಕಂದರೆ ಅವಳಿಗೆ ವಸಿಷ್ಠ ಕಟ್ಟಿದ ತಾಳಿಯನ್ನು ತೋರಿಸಿ, ಇದಕ್ಕೆ ಬೆಲೆನೇ ಇಲ್ವಾ, ನಾನು ನಿಂಗೇನಾಗಬೇಕು ಅಂತ ಕೇಳ್ಕೊ ಅಂತ ಹೇಳಿದ ಮಾತು ಅವಳ ಮನಸ್ಸನ್ನು ನಾಟಿತ್ತು. ಹೌದು, ಅವರು ನನ್ನ ಗಂಡ ಅಂತ ಎಷ್ಟೇ ಹೇಳ್ಕೊಂಡ್ರೂ ಗಜಲಕ್ಷ್ಮಿ ಅವರ ಮಾತು ನೆನಪಾಗಿ ಅವಳಿಗೆ ವಾಸ್ತವವನ್ನು ಅರಿಯುವಂತೆ ಮಾಡ್ತಿತ್ತು. ಕೇವಲ ಒಂದೇ ಒಂದು ದಿನ ಅವರ ಜೊತೆ ಸಮಯ ಕಳೆದಿದ್ದಕ್ಕೆ ವಸಿಷ್ಠನನ್ನ ಮನಸ್ಸಿಗೆ ತುಂಬ ಹಚ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ಲು ಅದಿತಿ. ನೋಡೋಕೆ ಮಾತ್ರ ಇಷ್ಟು ಒರಟರಂತೆ ಕಾಣೋದು, ಹಾಗೆ ನಡ್ಕೊಳ್ಳೋದು ಕೂಡ. ಆದರೆ ಅವರ ಪ್ರಿಯ ಪಾತ್ರರೊಡನೆ ಅವರು ತುಂಬ ಮುಗ್ಧವಾಗಿ ಮತ್ತು ಮಗುವಿನ ರೀತಿ ವರ್ತಿಸ್ತಾರೆ ಅಂತ ಅವಳಿಗೆ ನಿನ್ನೆ ರಾತ್ರಿ ಅವನು ಕುಡ್ದಿದ್ದಾಗ ತಿಳಿತು. ಆದರೆ ವಸಿಷ್ಠ ಕುಡ್ದಿರ್ಲಿಲ್ಲ ಅನ್ನೋ ಸತ್ಯ ಅವನಿಗೆ ಮಾತ್ರನೇ ಗೊತ್ತಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡು, ಈ ರೀತಿಯೆಲ್ಲ ನನ್ನ ಹತ್ರ ನಡ್ಕೋಬೇಡಿ ಸರ್, ಮನಸ್ಸಿಗೆ ತುಂಬ ಭಯ ಆಗತ್ತೆ. ನನ್ನ ಮನಸ್ಸು ನಿಮ್ಮನ್ನು ಇಷ್ಟಪಟ್ಟರೆ ಅದಕ್ಕೆ ನೀವು ಬೇಕು ಅಂದರೆ ನಾನು ಹೇಗೆ ಅದನ್ನು ಸಮಾಧಾನ ಮಾಡಲಿ? ಪ್ರೀತಿಯನ್ನೇ ಕಾಣದೆ ಬೆಳೆದೋಳಿಗೆ ದಾನು ಅಮ್ಮ ವರವಾಗಿ ಸಿಕ್ಕಿದ್ದಾರೆ. ನಾನು ಎಷ್ಟು ದಿನ ಇಲ್ಲಿ ಇರ್ತೀನೋ ಅಷ್ಟು ದಿನ ಅವರ ಜೊತೆ ಖುಷಿಯಾಗಿದ್ದು ಅವರ ಪ್ರೀತಿಯನ್ನು ಜೋಪಾನವಾಗಿ ಕೂಡಿಟ್ಕೋಬೇಕು.
ಇನ್ಮುಂದೆ ನಿಮ್ಮ ಖುಷಿನೇ ನನಗೆ ಮುಖ್ಯ ಸರ್. ಬಾಕಿಯಾಗಿರೋ 11 ತಿಂಗಳಲ್ಲಿ ನಿಮ್ಮ ಹತ್ರ ಸಾಧ್ಯವಾದಷ್ಟು ಒಡನಾಡ್ತೀನಿ. ಅದರ ನೆನಪುಗಳನ್ನೇ ಸಾಯೋವರೆಗೂ ನಾನು ನೆನಪಿನ ಬುತ್ತಿಯಲ್ಲಿಟ್ಕೊಂಡು ಮೆಲುಕು ಹಾಕುತ್ತಾ ನನ್ನ ಜೀವನವನ್ನು ತಳ್ತೀನಿ. ನೀವು ನಿಮ್ಮ ಜೀವನ ಸಂಗಾತಿಯ ಜೊತೆ ಖುಷಿಯಾಗಿರಿ ಅಂತ ನಿರ್ಧಾರ ಮಾಡಿದ್ಲು. ಮಾರನೇ ದಿನದಿಂದ ತಾನು ವಸಿಷ್ಠನ ಹತ್ರ ಹೆಚ್ಚು ಹೆಚ್ಚು ಮಾತಾಡದೇ ಇದ್ದರೂ ಪರವಾಗಿಲ್ಲ, ಅವರ ಕೆಲಸಗಳನ್ನು ಹೆಂಡತಿಯಾಗಿ ಮಾಡ್ತೀನಿ ಅಂತ ಅವಳು ನಿರ್ಧಾರ ಮಾಡಿದ್ಲು. ಆದರೆ ಇದರಿಂದ ವಸಿಷ್ಠ ಸರ್ ಅವರ ಜೀವನಕ್ಕೆ ಯಾವುದೇ ರೀತಿ ತೊಂದರೆ ಕೂಡ ಆಗಬಾರ್ದು ಅಂತ ಗಮನವಹಿಸುವಂತೆ ನೋಡ್ಕೋಬೇಕು ಅಂತ ತನಗೆ ತಾನೇ ಬುದ್ಧಿಯನ್ನು ಹೇಳ್ಕೊಂಡ್ಲು ಅದಿತಿ. ಆ ದಿನ ಭಾನುವಾರ ಆಗಿದ್ರಿಂದ ವಸಿಷ್ಠ ಮನೆಯಲ್ಲಿ ಕೂತ್ಕೊಂಡು ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿ, ಮೇಲ್ಸ್ಗಳನ್ನು ಚೆಕ್ ಮಾಡಿ ಅದಕ್ಕೆ ಉತ್ತರ ನೀಡುತ್ತಾ ಉಳಿದಿದ್ದ. ಮಧ್ಯಾಹ್ನ 2 ಗಂಟೆ ಸಮಯ ಕಳೆದ್ರೂ ವಸಿಷ್ಠ ಊಟಕ್ಕೆ ಬಾರದೇ ಇರೋದನ್ನ ಕಂಡು ಅವನನ್ನ ಕರೆಯೋಕೆ ರೂಮಿಗೆ ಹೋದ್ಲು. 2 ಬಾರಿ ಡೋರ್ ನಾಕ್ ಮಾಡಿದ್ಲು. ಅದು ಅದಿತಿ ಅಂತ ಅವನಿಗೆ ತಿಳಿದಿತ್ತು. ಕಮಿನ್ ಅಂತಂದ. ಸರ್ ಊಟ ಅಂತ ಹೆದರಿಕೆಯಲ್ಲೇ ಕೇಳಿದ್ಲು ಅದಿತಿ. ನನಗೆ ಊಟ ಬೇಡ ಅದಿತಿ, ಆಫೀಸಿನ ಕೆಲಸ ತುಂಬ ಇದೆ, ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ದ. ಆದರೆ ಅವನು ಹೀಗೆ ಕೆಲಸದ ವಿಷಯವಾಗಿ ಊಟ ಬಿಡೋದು ಅವಳಿಗೆ ಯಾಕೋ ಸರಿ ಬರಲಿಲ್ಲ. ಸರ್ ಊಟನ ಇಲ್ಲಿಗೆ ಹಾಕ್ಕೊಂಡು ಬರಲಾ ಅಂತ ಕೇಳಿದ್ಲು. ನನ್ನ ಊಟ ಮಾಡದ ಹೊರತು ಇವಳು ನನ್ನನ್ನು ಬಿಡೋದಿಲ್ಲ ಅಂತ ತಿಳಿತು ವಸಿಷ್ಠನಿಗೆ. ಸರಿ, ಹತ್ತೇ ಹತ್ತು ನಿಮಿಷ ನಾನೇ ಬರ್ತೀನಿ ಅಂತ ಹೇಳ್ದ. ಸರಿ ಸರ್ ಅಂತ ತಲೆ ಆಡಿಸಿ ಅಡುಗೆ ಮನೆಗೆ ಹೋದ ಅದಿತಿ ಬಿಸಿ ಸಾಂಬಾರನ್ನು ಡೈನಿಂಗ್ ಟೇಬಲ್ ಮೇಲಿಟ್ಟು ಅನ್ನವನ್ನು ಹಾಟ್ ಬಾಕ್ಸ್ನಲ್ಲಿ ಹಾಕಿಟ್ಟಿದ್ಲು. 10 ನಿಮಿಷದ ನಂತರ ಊಟಕ್ಕೆ ಬಂದ ವಸಿಷ್ಠ ಅವನಿಗೆ ತಟ್ಟೆ ಇಟ್ಟು ಅನ್ನ ಸಾಂಬಾರು ಬಡಿಸಿ ಪಕ್ಕದಲ್ಲಿ ಬೀನ್ಸ್ ಮತ್ತು ಹೆಸರುಕಾಳು ಹಾಕಿ ಮಾಡಿದ್ದ ಪಲ್ಯವನ್ನು ಹಾಕಿ ಹಪ್ಪಳ ಉಪ್ಪಿನಕಾಯನ್ನು ಬಡಿಸಿದ್ಲು. ಅವನು ಮಧ್ಯಾಹ್ನದ ಹೊತ್ತು ಇಷ್ಟೆಲ್ಲ ಎಂದಿಗೂ ಊಟ ಮಾಡ್ತಿರ್ಲಿಲ್ಲ. ಆದರೆ ಇವತ್ತು ಅದಿತಿ ಇಷ್ಟಪಟ್ಟು ಮಾಡಿ ಬಡಿಸಿದಾಳೆ ಅನ್ನೋ ಕಾರಣಕ್ಕೆ ಊಟ ಮಾಡ್ತಾ ಕೂತ್ಕೊಂಡಿದ್ದ. ಅಷ್ಟರಲ್ಲಿ ಅವನ ಮೊಬೈಲ್ ರಿಂಗ್ ಆಯಿತು. ಮೇಲೆ ರೂಮಿಂದ ತನ್ನ ಮೊಬೈಲ್ ರಿಂಗ್ ಆಗ್ತಾ ಇರೋದನ್ನು ಕೇಳಿಸ್ಕೊಂಡೋನು ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಹೋಗೋಕೆ ನೋಡ್ದ. ಸರ್ ನಾನೇ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿದ್ಲು. ಹೇಳುವಾಗ ಅವಳ ಕೈ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದಿತ್ತು. ಅವಳು ಹಿಡಿದಿದ್ದ ಅವನ ಕೈಯ ಹತ್ರ ಒಮ್ಮೆ ಕಣ್ಣಾಡಿಸ್ದ. ಅದೇನೋ ಹೊಸ ರೋಮಾಂಚನ ಆಗ್ತಿತ್ತು ಅವನಿಗೆ. ಆ ಹಿಡಿತ ತುಂಬಾ ಇಷ್ಟ ಆಗಿತ್ತು ವಸಿಷ್ಠನಿಗೆ. ಅವನ ಕಣ್ಣನ್ನೇ ಅನುಸರಿಸಿ ನೋಡಿದ ಅದಿತಿಗೆ ತಾನು ಎಂಥ ಕೆಲಸ ಮಾಡಿದೆ ಅಂತ ಅರಿವಾಗಿ ತಕ್ಷಣ ಕೈಯನ್ನು ಹಿಂದೆ ತಗೊಂಡ್ಲು. ಸಾರಿ ಸರ್ ಅಂತ ಅವನ ಉತ್ತರಕ್ಕೂ ಕಾಯದೆ ಅವನ ರೂಮಿನ ಹತ್ರ ಓಡ್ ಹೋದ್ಲು. ಅವನ ಮೊಬೈಲನ್ನು ತಗೊಂಡು ವಾಪಸ್ ಬರ್ತಾ ಇರುವಾಗ ಅವಳ ಕಣ್ಣಿಗೆ ಒಂದು ಪೇಪರ್ ಕಾಣಿಸ್ತು. ಅದನ್ನೊಮ್ಮೆ ದಿಟ್ಟಿಸಿ ನೋಡಿದ್ಲು.
ಆ ಪೇಪರ್ ಜೊತೆಗೆ ಮೊಬೈಲನ್ನು ತಗೊಂಡು ಬಂದು ಸರ್ ಮೊಬೈಲ್ ಅಂತ ಕೊಟ್ಲು. ಅವನು ಊಟ ಮಾಡ್ತಾನೆ ಮಾತಾಡಿ ಮುಗಿಸ್ದ. ಅವಳು ಇನ್ನೂ ಸ್ವಲ್ಪ ಅನ್ನ ಬಡಿಸ್ಲಾ ಅಂತ ಸನ್ನೆಯಲ್ಲೇ ಕೇಳಿದ್ದಕ್ಕೆ ಬೇಡ ಅಂತ ಕೈಯಲ್ಲೇ ತೋರಿಸ್ದ ವಸಿಷ್ಠ. ಫೋನ್ ಕಾಲ್ನಲ್ಲಿ ಮಾತಾಡಿ ಮುಗಿಸಿದ ವಸಿಷ್ಠನ ಹತ್ರ ಕೇಳೋ ಬೇಡವೋ ಅನ್ನೋ ಹೆದರಿಕೆಯಲ್ಲೇ ಸರ್ ಈ ಪೇಪರ್ ಅಂತ ತೋರಿಸಿದ್ಲು. ಈ ಪೇಪರಲ್ಲಿ ಒಂದು ಅಕೌಂಟ್ ಟ್ಯಾಲಿ ಆಗ್ತಾ ಇಲ್ಲ, ನಮ್ಮ ಕಂಪನಿ CAಗೆ ಅದನ್ನು ಕೇಳಬೇಕು, ಅದಕ್ಕೆ ಈ ಪೇಪರನ್ನು ಸೈಡಲ್ಲಿ ಎತ್ತಿಟ್ಟಿದ್ದೆ, ನಿನಗೆ ಹೇಗೆ ಸಿಕ್ತಿದ್ದು ಅಂತ ಕೇಳ್ದ ವಸಿಷ್ಠ. ಅವನು ಕೇಳಿದ ಪ್ರಶ್ನೆಗೆ ಉತ್ತರಿಸದೋಳು ಕೈಯಲ್ಲಿದ್ದ ಪೇಪರ್ ಕಡೆ ನೋಡಿ, ಸರ್ ಇದು ತುಂಬ ಸುಲಭ ಸರ್, ಇಲ್ಲಿ ನೋಡಿ ಅಂತ ಅವನ ಅತಿ ಸನಿಹದಲ್ಲೇ ನಿಂತೋಳು ಕೈಯಲ್ಲೇ ಈ ಅಕೌಂಟಲ್ಲಿರೋ ಮೊತ್ತವನ್ನು ಈ ಅಕೌಂಟಿಗೆ ಟ್ಯಾಲಿ ಮಾಡಿ ಮತ್ತು ಈ ಅಕೌಂಟಲ್ಲಿ ಬರೋ ಪ್ರಾಫಿಟನ್ನು ತೆಗೆದು ಮೇಲ್ಗಡೆ ಬೇರೆ ಇನ್ನೊಂದು ಕಂಪನಿಯನ್ನು ತೋರಿಸಿ ಆ ಕಂಪನಿಯ ಶೇರಿಗೆ ತೋರಿಸಿದ್ರೆ ನಿಮ್ಮ ಅಕೌಂಟಲ್ಲಿ ಟ್ಯಾಲಿ ಆಗತ್ತೆ ಅಂತ ಹೇಳಿದ್ಲು. ಅವಳನ್ನೇ ಒಂದ್ಸರ್ತಿ ಬೆರಗುಗಣ್ಣಿಂದ ನೋಡ್ದ. ಇದೊಂದೇ ಕಾರಣಕ್ಕೆ ಅವನು ಸುಮಾರು 2 ಗಂಟೆಗಳಿಂದ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದ್ದ. ನಮ್ಮ ಕಂಪನಿಯ CAಗೆ ಕೇಳಬೇಕು ಅಂದರೆ ನಾಳೆವರೆಗೂ ಕಾಯಲೇಬೇಕಿತ್ತು ಅಂತ ಅದನ್ನು ಸೈಡಿಗೆತ್ತಿಟ್ಟು ಬೇರೆ ಕೆಲಸಗಳತ್ತ ಗಮನ ಹರಿಸಿದ್ದ. ಆದರೆ ಆ ಪೇಪರ್ ನೋಡಿ ಕೆಲವೇ ನಿಮಿಷಗಳಲ್ಲಿ ಇದನ್ನು ಬಗೆಹರಿಸಿದ ಅದಿತಿ ಕಡೆಗೆ ಹೆಮ್ಮೆಯಿಂದ ಒಮ್ಮೆ ನೋಡಿ ಕಣ್ಣರಳಿಸಿದ ವಸಿಷ್ಠ. ಹಾಗಾದರೆ ಇನ್ನೊಂದು ಸಂಚಿಕೆ ಇವರಿಬ್ಬರದ್ದೇ ಬೇಕಾ? ಮರೀದೆ ಕಮೆಂಟ್ ಮಾಡಿ, ಕಥೆಗೆ ಲೈಕ್ ಕೊಟ್ಟು ಇತರರಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.